ನಮಸ್ಕಾರ, Sandeep Shetty Heggadde ಮಾತಾಡ್ತಾ ಇದ್ದೀನಿ. ನನಗೆ ಸುಮಾರು ದಿನಗಳಿಂದ ಈ TV ಸೀರಿಯಲ್ಗಳ ಬಗ್ಗೆ ತುಂಬ ಬೇಜಾರಿದೆ. ಹಿಂದೆ ಕೂಡ ಅನೇಕ ಸೀರಿಯಲ್ಗಳು ಬರ್ತಾ ಇದ್ದು, ಇವತ್ತು ಅದೆಲ್ಲ ಎಲ್ಲೇ ಮೀರಿ ಹೋಗ್ಬಿಟ್ಟಿದೆ. ನಮ್ಮ ಜನಗಳು ಅಷ್ಟೇ, ಬಿಟ್ಟರೆ ಇಡೀ ದಿನ ಸೀರಿಯಲ್ಗಳನ್ನು ನೋಡ್ತಾನೆ ಇರ್ತಾರೆ. ಅವರಿಗೆ ಹೊರಗಡೆ ಏನಾಗುತ್ತೆ, ಒಳಗಡೆ ಏನಾಗುತ್ತೆ ಅದೆಲ್ಲ ಬೇಕಾಗಿಲ್ಲ, ಅಥವಾ ಯೋಚಿಸುವ ಪರಿವೇವು ಬೇಕಾಗಿಲ್ಲ. ಅದರಲ್ಲಿ ಏನೇ ಬರಲಿ ಅಕ್ಸೆಪ್ಟೆಡ್. ಆದರೆ ನಾನಿಲ್ಲಿ ಜನಗಳ ಬಗ್ಗೆ ಮಾತಾಡ್ತಾ ಇಲ್ಲ, ನಾನು ಈ ಸೀರಿಯಲ್ಗಳನ್ನು ತಯಾರು ಮಾಡ್ತಾರಲ್ಲ ಅವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಬರೇ ಹಾವಿನ ಬಗ್ಗೆ ತೋರಿಸ್ತೀರಾ, ಬರೇ ದೆವ್ವದ ಬಗ್ಗೆ ತೋರಿಸ್ತೀರಾ? ಯಾವುದೋ ಒಂದು ಒಳ್ಳೆ ಒಂದು ಮನೆ ಇರುತ್ತೆ, ಆ ಮನೇಲಿ 5-6 ಜನ ಇರ್ತಾರೆ, ಅವ್ರು ತುಂಬ ಚೆನ್ನಾಗಿರ್ಬೇಕು ತಾನೆ. ಅದನ್ನು ಬಿಟ್ಬಿಟ್ಟು ಅವ್ರವ್ರೊಳಗೆ ಗ್ಯಾಪ್ ಮಾಡಿಬಿಟ್ಟು ಅವ್ರನ್ನ ಮನೇನೇ ಒಡೆದಾಕ್ಬಿಡ್ತೀರ. ಒಂದು ಹುಡುಗಿ ಇರ್ತಾಳೆ, ಅವಳು ಇಡೀ ದಿನ ಅಳ್ತಾನೇ ಇರ್ತಾಳೆ, ಫಸ್ಟಿಂದ ಲಾಸ್ಟ್ ತನಕನೂ ಅಳ್ತಾನೆ ಇರ್ತಾಳೆ. ಅದು ಯಾವುದೋ ಮದುವೆ ಆಗುತ್ತೆ, ಒಂದು ಆ ಮನೆಗೆ ಬಂದು ಆರತಿ ಎತ್ತಾರೆ, ಆ 2-3 ಎಪಿಸೋಡ್ನ ಆರತಿ ಎತ್ತನ್ನೇ ತೋರಿಸ್ಬಿಡ್ತೀರ. ಹಾಗಾದ್ರೆ ಬೇರೆ ಸಿಗೋದೇ ಇಲ್ವಾ? ಅದು ಏನಕ್ಕೆ ಆ ಅಂತ ಕರೆದಿದ್ದಲ್ಲ, ಇಲ್ಲಿಂದ ಅಲ್ಲಿಗೆ ಹೋಗೋ ತನಕ 3-4 ಸಲ ಕ್ಯಾಮರಾ ರೊಟೇಷನ್ ಆಗುತ್ತೆ, ಅವ್ರ ಹಿಂದೆ ಮುಂದೆ ಎಲ್ಲ ರೊಟೇಷನ್ ಆಗುತ್ತೆ. ಹಾಗಾದ್ರೆ ನಮಗೆ ಒಂದ್ಸಲ ತೋರಿಸಿದ್ರೆ ಅರ್ಥ ಆಗಲ್ವಾ ಹಾಗಾದ್ರೆ ನೋಡುಗರಿಗೆ? ಇವತ್ತು ಬಡತನ ಇದೆ, ಭಯೋತ್ಪಾದನೆ ಇದೆ, ಅಥವಾ ಬಾಲ್ಯ ವಿವಾಹ ಪದ್ಧತಿಗಳಿದೆ, ನೀರಿನ ಸಮಸ್ಯೆಗಳಿದೆ, ರೈತರ ಸಮಸ್ಯೆ ಇದೆ, ಸೆಕ್ಷುವಲ್ ಅಬ್ಯೂಸ್ ಇದೆ. ಇದ್ರ ಬಗ್ಗೆಲ್ಲ ಸ್ವಲ್ಪ ಕಳಕಳಿ ಮೂಡಿಸಿ ಜನರಿಗೆ. ಅದನ್ನ ಯಾಕೆ ಇನ್ಕ್ಲೂಡ್ ಮಾಡಲ್ಲ ನೀವು? ಅದು ಯಾವುದೋ ಹಾವಿನ ಬಗ್ಗೆ ತೋರಿಸ್ಕೊಂಡು ಇಡೀ ದಿನ ಹೇಳ್ತೀರಾ, ಅಥವಾ ಒಂದು ಸೀರಿಯಲ್ನ 4 ವರ್ಷ 10 ವರ್ಷ ಹೇಳ್ತೀರಾ? ಎಷ್ಟೋ ಮನೆಗಳಲ್ಲಿ ಇವತ್ತು ಮಕ್ಕಳು ಶಾಲೆಯಿಂದ ಮನೆಗೆ ಬಂದರೆ ಪೇರೆಂಟ್ಸ್ಗಳು ಅವ್ರಿಗೆ ಓದಿಸ್ತಾ ಇಲ್ಲ, ಬದಲಾಗಿ ನಮಗೆ 6ಗೆ 7ಗೆಲ್ಲ ಸೀರಿಯಲ್ ಇದೆ ಅಂತ ಕೂತ್ಕೊಂಡಿದ್ದಾರೆ. ಒಂದು ಮನೆನ ಹಾಳು ಮಾಡಬೇಡಿ ದಯವಿಟ್ಟು. ಯಾಕಂದರೆ ನಮ್ಮ ದೇಶ ಕುಟುಂಬ ವ್ಯವಸ್ಥೆಯಿಂದ ಇರುವಂಥದ್ದು. ನಮ್ಮಲ್ಲಿ ಕುಟುಂಬ ವ್ಯವಸ್ಥೆಗೆ ಸಾಕಷ್ಟು ಒಳ್ಳೆಯ ಪ್ರಾಮುಖ್ಯತೆ ಇದೆ. ಆ ಕುಟುಂಬ ವ್ಯವಸ್ಥೆ ಹಾಗೆ ಉಳಿಬೇಕು. ನೀವು ಅದನ್ನ ಒಡೆದು ಬಿಟ್ಟು ಇನ್ನು ನಮ್ಮ ಇದನ್ನು ಕಲ್ಚರನ್ನು ಹಾಳು ಮಾಡೋಕ್ಕೆ ಇಷ್ಟಪಡಬೇಡಿ ದಯವಿಟ್ಟು. ಯಾಕಂದರೆ ಇದರಿಂದ ತುಂಬ ದೊಡ್ಡ ಅನಾಹುತ ಮುಂದೆ ಆಗಲಿಕ್ಕಿದೆ. ಅವತ್ತು 3-4 ಚಾನಲ್ ಇರೋದು, ಇವತ್ತು 25, 26 ಮಾಡಿದ್ದೀವಲ್ಲ, ಇದು ನಮ್ಮ ತಪ್ಪು. ನಮ್ಮ ನೋಡುಗ್ರಿಗೆ ಗೊತ್ತಾಗಲ್ಲಪ್ಪ, ಯಾಕಂದ್ರೆ ನಾವು ಏನು ಬಂದರೂ ಅಕ್ಸೆಪ್ಟ್ ಮಾಡ್ತೀವಿ. ನಿಮ್ಗಾದ್ರೂ ಗೊತ್ತಾಗಲ್ವಾ? ಅಥವಾ ನಿಮ್ಮ ಹತ್ರ ಕಾನ್ಸೆಪ್ಟೇ ಇಲ್ವಾ? ಹೊಸಬ್ರಿಗೆ ಅವಕಾಶ ಕೊಡಿ, ಕಾನ್ಸೆಪ್ಟ್ಗಳು ಬರುತ್ತೆ, ಯಾಕೆ ಬರಲ್ಲ? ಅದ್ಯಾವುದೋ ಮನೆಯಲ್ಲಿ ಅತ್ತೆ ಸೊಸೆ ಇರ್ತಾರೆ, ಅವ್ರವರೇ ಕಿರಿಕ್ ಮಾಡ್ಕೊತಾರೆ. ಸೊಸೆ ಆದವಳು ಅತ್ತೆನ ಕೊಲ್ಲಿಕ್ಕೆ ಟ್ರೈ ಮಾಡ್ತಾಳೆ. ಹಾಗಾದ್ರೆ ಸಾವಿಗೆ ಬೆಲೆನೇ ಇಲ್ವಾ? ಒಂದು ಕೊಲೆ ಅಂದ್ರೆ ಅಷ್ಟು ಈಸಿ ಆಗಿಬಿಡುತ್ತೆ ಎಲ್ಲರಿಗೂ.
ಇವಳು ಅವಳಿಗೆ ಸುಳ್ಳು ಹೇಳ್ತಾನೆ ಇರ್ತಾಳೆ, ಆ ಸುಳ್ಳನ್ನು ಮುಚ್ಚೋಕೆ ಇನ್ನೊಂದು 100 ಸುಳ್ಳು ಹೇಳ್ತಾಳೆ. ಹಾಗಾದ್ರೆ ನಮ್ಮ ಮನೆ ಹೆಣ್ಮಕ್ಳೆಲ್ಲ ಸುಳ್ಳು ಹೇಳ್ಕೊಂಡೇ ತಿರ್ಗಾಡೋದಾ? ಇದೇ ನಮ್ಮ ವ್ಯವಸ್ಥೆನಾ? ದುಡ್ಡಿಗೋಸ್ಕರ ಮಾಡಬೇಡಿ ದಯವಿಟ್ಟು. ಜನತೆಗೆ ಒಳ್ಳೆಯದನ್ನು ಕೊಡಿ, ಎಲ್ಲರೂ ಅಕ್ಸೆಪ್ಟ್ ಮಾಡ್ತೀವಿ. ನೀವು ದುಡ್ಡು ಮಾಡಬೇಕು ಅಂತ ಇನ್ನೊಬ್ಬರ ಮನೇನ ಒಡೆಯೋಕೆ ಹೋಗಬೇಡಿ, ಅಥವಾ ಒಂದು ಸೀರಿಯಲ್ಗಳನ್ನ 10 ವರ್ಷ ಎಳಿಬೇಡಿ, 2 ವರ್ಷದಲ್ಲಿ ಮುಗಿಸಿ ಇನ್ನೊಂದು ತನ್ನಿ, ಹೊಸತನದ ಇನ್ನೊಂದು ತನ್ನಿ. ಹಿಂದೆ ಎಲ್ಲ ಒಳ್ಳೊಳ್ಳೆ ಸೀರಿಯಲ್ಗಳನ್ನು ಕೊಟ್ಟಿಲ್ವಾ? ಚೆನ್ನಾಗಿ ಬಂದಿತ್ತು, ಆದರೆ ಇವತ್ತು ಹಾಳಾಗ್ತಿದೆ. ಬಾಲ್ಯ ವಿವಾಹಗಳನ್ನು ಮಾಡಬೇಡಿ ಅಂತೀವಿ, ಆದರೆ ನೀವು ಸೀರಿಯಲ್ಗಳಲ್ಲಿ ಮಾಡಿ ತೋರಿಸ್ತೀರಾ. ಇದೇನಾ ನೀವು ಕೊಡೋದು? ಮಕ್ಕಳುಗಳನ್ನು ಇಟ್ಕೊಂಡು ಆಟ ಆಡ್ತೀರಾ? ಸ್ವಲ್ಪ ಯೋಚಿಸಿ, ಎಷ್ಟು ಸೀರಿಯಲ್ಗಳು ಅಪ್ರಸ್ತುತವಾಗಿದೆ, ಸ್ವಲ್ಪ ಯೋಚಿಸಿ. ಸಮಾಜಕ್ಕೆ ಉಸಿರಾಗಬೇಕು ಅಂಥವನ್ನು ಕೊಡಿ. ಅದನ್ನು ಬಿಟ್ಟು ಸಮಾಜಕ್ಕೆ ಕೆಡುಕು ಮಾಡೋದನ್ನು, ಕೆಡುಕಾಗಿರೋ ಕಾನ್ಸೆಪ್ಟ್ಗಳನ್ನು ತರೋದನ್ನು ದಯವಿಟ್ಟು ನಿಲ್ಲಿಸಿ. ಇದರಿಂದ ವೀಕ್ಷಕರಿಗೆ ಮತ್ತು ಬೆಳೆಯುತ್ತಿರುವ ಸಮಾಜಕ್ಕೆ ತುಂಬ ಅನಾಹುತ ಆಗುತ್ತೆ. ನಿಮ್ಮಲ್ಲಿ ಕ್ರಿಯಾತ್ಮಕತೆ ಇದೆ, ಇಲ್ಲ ಅಂತ ನಾನು ಹೇಳಲ್ಲ, ಆದರೆ ಅದನ್ನು ಅಷ್ಟೇ ಅಂದವಾಗಿ ರೂಪಿಸಿ. ಎಲ್ಲೆಲ್ಲಿಂದೋ ಯಾವುದ್ಯಾವುದೋ ಚಾನಲ್ಗಳು ಅಲ್ಲಿ ಹಿಟ್ಟಾಯ್ತಂತ ಆ ಸೀರಿಯಲ್ಗಳನ್ನ ಇಲ್ಲಿ ತಂದು ಹಾಕ್ತೀರಾ? ಅದಕ್ಕಿಂತ ಬೇರೆ ಏನಾದರೂ ಕೊಡಿ ಸಮಾಜಕ್ಕೆ. ಇಲ್ಲಿರುವ ಸಮಸ್ಯೆಗಳನ್ನು ಹೇಳುವಂಥ ಒಂದಿಷ್ಟು ಸೀರಿಯಲ್ಗಳನ್ನು ತನ್ನಿ. ದಯವಿಟ್ಟು ಕೈ ಮುಗಿತೀನಿ ವೀಕ್ಷಕರೇ, ಸೀರಿಯಲ್ಗಳನ್ನು ನೋಡಿ ನಿಮ್ಮ ಮನೆಗಳನ್ನು ಹಾಳು ಮಾಡ್ಕೋಬೇಡಿ. ನಿಮ್ಮ ಮಕ್ಕಳಿಗೆ, ನಿಮ್ಮ ಮಕ್ಕಳ ಸ್ಟಡೀಸನ್ನು ಹಾಳು ಮಾಡಿಸ್ಕೋಬೇಡಿ. ಅವ್ರಿಗೆ ನಿಮ್ಮಲ್ಲಿರುವ ಬೆಲೆ ಮತ್ತು ನೀವು ಕೊಡುವ ಸಮಯವನ್ನು ದಯವಿಟ್ಟು ಕೊಡಿ ಅವ್ರಿಗೆ. ನಾವೆಲ್ಲ ಖುಷಿಯಾಗಿರೋಣ. ಮನೋರಂಜನಾ ಮಾಧ್ಯಮಗಳನ್ನು ಮನೋರಂಜನೆಗಾಗಿ ಉಪಯೋಗಿಸ್ಕೊಳ್ಳೋಣ, ಮತ್ತು ಅದರಿಂದ ಒಳ್ಳೆಯದಿದ್ದರೆ ಮಾತ್ರ ನಾವು ತೆಗೆದುಕೊಳ್ಳೋಣ, ನಮ್ಮವರಿಗೂ ತಿಳಿಸೋಣ. ಆದರೆ ಯಾವುದ್ಯಾವುದೋ ಏನೇನೋ ತೋರಿಸ್ತಾರಂತ ದಯವಿಟ್ಟು ಫಾಲೋ ಮಾಡೋಕ್ಕೆ ಹೋಗಬೇಡಿ. ಮನೋರಂಜನೆಯ ಜೊತೆಗೆ ಮನಸ್ಸನ್ನು ಮನೋಲ್ಲಾಸಗೊಳಿಸ್ಕೊಳ್ಳೋಣ. Thank you.